ಎಲ್ಲರಿಗೂ ನಮಸ್ಕಾರ. Simple life ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಹಾಗೆ ಉಪಯುಕ್ತ ಎನಿಸಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಇವತ್ತಿನ ವಿಡಿಯೋದಲ್ಲಿ ಕೂದಲು ಉದುರುವಿಕೆಗೆ ಒಂದು ಸ್ಪೆಷಲ್ ಎಣ್ಣೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಬೋಳು ತಲೆಯ ಮೇಲೂ ಕೂದಲು ಬೆಳೆಯುತ್ತದೆ ಎಂಬ ಮಾತು ಕೇಳಿದಾಗ ಪ್ರತಿಯೊಬ್ಬರೂ ಸಂಶಯ ಪಡೋದು ಸಹಜ. ಬೋಳು ತಲೆಯಲ್ಲೂ ಕೂದಲನ್ನು ಬೆಳೆಸಬಲ್ಲಂತಹ ಆಯುರ್ವೇದಿಕ್ ಮನೆಮದ್ದನ್ನು ಕಂಟೆಂಟ್ ಕ್ರಿಯೇಟರ್ ಪೂನಂ ದೇವ್ನಾನಿ ತಮ್ಮ ಇನ್ಸ್ಟಾಗ್ರಾಮ್ ವಿಡಿಯೋದಲ್ಲಿ ತಿಳಿಸಿದ್ದಾರೆ. ತಮ್ಮ ಈ ಎಣ್ಣೆಯಿಂದ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸಬಹುದು ಎಂದು ತಿಳಿಸಿದ್ದಾರೆ. ಕೂದಲು ಉದುರುವಿಕೆಗೆ ಪ್ರಮುಖ ಕಾರಣಗಳು: ಸರಿಯಾದ ಆಹಾರದ ಕೊರತೆ, ರಾಸಾಯನಿಕ ಉತ್ಪನ್ನಗಳ ಬಳಕೆ, ಅತಿಯಾದ ಒತ್ತಡ, ಅತಿಯಾದ ಬ್ಲೋ ಡ್ರೈಯಿಂಗ್, ಸ್ಟ್ರೈಟ್ನಿಂಗ್, ತಡರಾತ್ರಿಯವರೆಗೂ ಎಚ್ಚರವಾಗಿರುವುದು, ಮಾಲಿನ್ಯ ಮತ್ತು ಧೂಳು. ತಲೆ ಬೋಳಾಗುವುದನ್ನು ಹೇಗೆ ತಡೆಯುವುದು? ಸಾಮಾನ್ಯವಾಗಿ ಈ ಪರಿಸ್ಥಿತಿಯಲ್ಲಿ ಮೇಲೆ ತಿಳಿಸಿದ ತಪ್ಪುಗಳನ್ನು ಸರಿಪಡಿಸಲು ಜನರು ಯಾವುದೇ ಗಮನಾರ್ಹ ಪ್ರಯತ್ನವನ್ನು ಮಾಡುವುದಿಲ್ಲ. ಅವರು ಪದೇ ಪದೇ ರಾಸಾಯನಿಕ ಆಧಾರಿತ ಉತ್ಪನ್ನಗಳಿಗೆ ಬದಲಾಯಿಸುತ್ತಾರೆ. ಕೂದಲಿನ ಬೆಳವಣಿಗೆ ಮತ್ತು ಉದ್ದವನ್ನು ಹೆಚ್ಚಿಸುವ ಭರವಸೆ ನೀಡಿರುವ ಅನೇಕ ಕಂಪನಿಗಳು ಮಾರುಕಟ್ಟೆಯಲ್ಲಿವೆ. ನಾವು ಈ ಖಾಲಿ ಭರವಸೆಗಳನ್ನು ನಂಬುತ್ತೇವೆ ಮತ್ತು ಹಲವು ವಿಭಿನ್ನ ಕಂಪನಿಗಳನ್ನು ಪ್ರಯತ್ನಿಸುತ್ತೇವೆ, ಆದರೆ ಯಾವುದೇ ಪ್ರಯೋಜನ ಸಿಗುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಸಂಪೂರ್ಣವಾಗಿ ತಲೆ ಬೋಳಾಗುವುದನ್ನು ತಪ್ಪಿಸಲು ನಾವು ಕೆಲವು ಹೊಸ ತಂತ್ರಗಳನ್ನು ಆಶ್ರಯಿಸುತ್ತೇವೆ. ಪೂನಂ ದೇವ್ನಾನಿಯವರ ಪರಿಹಾರವನ್ನು ಪ್ರಯತ್ನಿಸಿ. ನಿಮ್ಮ ತಲೆ ಬೋಳಾಗುತ್ತಿದ್ದರೆ ಈ ಪರಿಸ್ಥಿತಿಯಲ್ಲಿ ನಿಮ್ಮ ಕೂದಲನ್ನು ಬಲಪಡಿಸಲು ನಿಮಗೆ ಮನೆಮದ್ದಿನ ಅಗತ್ಯವಿದೆ. ಪ್ರಸಿದ್ಧ ವಿಷಯ ಸೃಷ್ಟಿಕರ್ತ ಪೂನಂ ದೇವ್ನಾನಿ ಸೂಚಿಸಿದ ಈ ಸರಳ ಮತ್ತು ಪರಿಣಾಮಕಾರಿ ಎಣ್ಣೆಯನ್ನು ನೀವು ಮನೆಯಲ್ಲಿಯೇ ತಯಾರಿಸಬಹುದು. ಈ ಎಣ್ಣೆಯ ವಿಶೇಷತೆಯೇನೆಂದರೆ ಅದು ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಕೂದಲನ್ನು ಹಾನಿಕಾರಕ ರಾಸಾಯನಿಕಗಳಿಂದ ರಕ್ಷಿಸುತ್ತದೆ. ಈ ಎಣ್ಣೆ ತಯಾರಿಸಲು ಬೇಕಾದ ಸಾಮಗ್ರಿಗಳು: ತೆಂಗಿನ ಎಣ್ಣೆ, ರೋಸ್ಮೆರಿ ಎಲೆಗಳು, ಕ್ಯಾಸ್ಟರ್ ಎಣ್ಣೆ. ಎಣ್ಣೆಯನ್ನು ತಯಾರಿಸುವ ವಿಧಾನ: ಈ ಎಣ್ಣೆಯನ್ನು ತಯಾರಿಸಲು ಮೊದಲು ಪ್ಯಾನ್ನಲ್ಲಿ ನೀರನ್ನು ಬಿಸಿ ಮಾಡಿ. ನೀವು ಅದನ್ನು ಡಬಲ್ ಬಾಯ್ಲರ್ ವಿಧಾನದಲ್ಲಿ ಬಿಸಿ ಮಾಡಬೇಕು. ಈಗ ಒಂದು ಸಣ್ಣ ಬಟ್ಟಲಲ್ಲಿ ತೆಂಗಿನ ಎಣ್ಣೆ ಮತ್ತು ರೋಸ್ಮೆರಿ ಎಲೆಗಳನ್ನು ಸೇರಿಸಿ. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಕುದಿಯಲು ಬಿಡಿ. ಅದನ್ನು ಸೋಸಿ ಮತ್ತು ಕ್ಯಾಸ್ಟರ್ ಆಯಿಲ್ ಸೇರಿಸಿ. ನಿಮ್ಮ ಎಣ್ಣೆ ಸಿದ್ಧವಾಗಿದೆ. ವಾರದಲ್ಲಿ ನೀವು ಎಣ್ಣೆ ಹಚ್ಚಲು ಬಯಸಿದಾಗಲೆಲ್ಲಾ ಈ ಮನೆಯಲ್ಲಿ ತಯಾರಿಸಿದ ಎಣ್ಣೆಯನ್ನು ಬಳಸಿ. ಇದು ನಿಮ್ಮ ಕೂದಲು ಉದ್ದವಾಗಿ, ದಪ್ಪವಾಗಿ ಮತ್ತು ಬಲವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ.
ಈ ಎಣ್ಣೆ ಹಚ್ಚೋದರ ಪ್ರಯೋಜನಗಳು. ಮನೆಯಲ್ಲಿಯೇ ತಯಾರಿಸಿದ ಈ ಎಣ್ಣೆ ಕೂದಲಿಗೆ ಅನೇಕ ಪ್ರಯೋಜನಗಳನ್ನು ಹೊಂದಿದೆ. ಏಕೆಂದರೆ ತೆಂಗಿನ ಎಣ್ಣೆ ಕೂದಲನ್ನು ಆಳವಾಗಿ ಪೋಷಿಸುತ್ತದೆ, ಅದನ್ನು ಮೃದು ಮತ್ತು ಬಲಶಾಲಿಯನ್ನಾಗಿ ಮಾಡುತ್ತದೆ. ಕ್ಯಾಸ್ಟರ್ ಆಯಿಲ್ ಕೂದಲಿನ ಬೇರುಗಳನ್ನು ಬಲಪಡಿಸುತ್ತದೆ ಮತ್ತು ಅದರ ದಪ್ಪವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ರೋಸ್ಮೆರಿ ಎಲೆಗಳು ನೆತ್ತಿಯಲ್ಲಿ ರಕ್ತ ಪರಿಚಲನೆ ಹೆಚ್ಚಿಸುವ ಮೂಲಕ, ತಲೆಹೊಟ್ಟು ಕಡಿಮೆ ಮಾಡುವ ಮೂಲಕ ಮತ್ತು ಕೂದಲನ್ನು ಹೊಳೆಯುವಂತೆ ಮಾಡುವ ಮೂಲಕ ಹೊಸ ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಈ ಎಣ್ಣೆಯನ್ನು ನಿಯಮಿತವಾಗಿ ಬಳಸುವುದರಿಂದ ಕೂದಲಿನ ಬೆಳವಣಿಗೆಯನ್ನು ಸುಧಾರಿಸಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತ ಎನಿಸಿದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.